चिंता को तलवार की नोक पे रखे वो राजपूत, रेत की नाव लेकर समंदर से शर्त लगाए वो राजपूत।
Tell me, when exactly you joined ISIS?
ನಾನು ಇಂಡಿಯಾಲಿ ಬೆಸ್ಟ್ ಶೆಫ್ ಅವ ಅಂಕಲ್.
ನಮಸ್ಕಾರ ಸ್ನೇಹಿತರೆ, ಮುಸ್ಲಿಂ ಯುವಕ ಹಿಂದೂ ಯುವತಿ ಪರಸ್ಪರ ಪ್ರೀತಿಸಿ ಮದುವೆಯಾದರೆ ಅದಕ್ಕೆ ಹೆಸರು ಮದುವೆ ಅಲ್ಲ, ಲವ್ ಜಿಹಾದ್. ಭಿನ್ನ ಧರ್ಮಗಳ ಗಂಡು ಹೆಣ್ಣಿನ ನಡುವಿನ ಸಹಜ ಪ್ರೀತಿಗೆ ಹಿಂದೂ ಮೂಲಭೂತವಾದಿಗಳು ಇಟ್ಟ ಹೆಸರಿದು. ಈ ಹೆಸರು ಭಾರತದ ಕಾನೂನು ಪುಸ್ತಕದಲ್ಲಿ ಇಲ್ಲ. ಅಂತಹ ಯಾವುದೇ ಪ್ರಕರಣ ತನಿಖಾ ಸಂಸ್ಥೆಯ ಮುಂದೆ ಇಲ್ಲ ಎಂದು ಮೋದಿ ಸರ್ಕಾರವೇ ಸಂಸತ್ತಿನಲ್ಲಿ ಪ್ರಶ್ನೆಯೊಂದಕ್ಕೆ ಉತ್ತರಿಸಿತ್ತು. ಆದರೂ ಲವ್ ಜಿಹಾದ್ ಹೆಸರಿನಲ್ಲಿ ಹಿಂದುತ್ವ ಸಂಘಟನೆಗಳು ನಡೆಸುತ್ತಿರುವ ದಾಂಧಲೆ ಮಾತ್ರ ನಿಂತಿಲ್ಲ. ಇದರ ಜೊತೆಗೆ ಇತ್ತೀಚೆಗೆ ಭಾರೀ ಸದ್ದು ಮಾಡುತ್ತಿರುವುದು ಆಹಾರ ರಾಜಕಾರಣ. ಸನಾತನ ಮನಸ್ಥಿತಿಯ ಒಂದು ಸಮೂಹ ಬ್ರಾಹ್ಮಣೇತರರ ಮೇಲೆ ಆಹಾರ ರಾಜಕಾರಣ ಮಾಡುವುದನ್ನು ಶುರು ಮಾಡಿವೆ. ಮಾಂಸಾಹಾರ ತುಚ್ಛ, ಸಸ್ಯಾಹಾರ ಶ್ರೇಷ್ಠ ಎಂಬ ಹೇಳಿಕೆಗಳನ್ನು ನೀಡುವುದು ಒಂದು ಕಡೆಯಾದರೆ, ಸರ್ಕಾರಗಳೇ ಹಬ್ಬಗಳ ದಿನ ಮಾಂಸಾಹಾರ ಮಾರಾಟವನ್ನು ನಿಷೇಧ ಮಾಡುವ ಮೂಲಕ ಬಡ ವ್ಯಾಪಾರಿ ಮತ್ತು ಮಾಂಸಾಹಾರಿಗಳ ಮೂಲಭೂತ ಹಕ್ಕಿನ ಮೇಲೆ ದಾಳಿ ನಡೆಸುತ್ತವೆ. ಬಹುಸಂಖ್ಯಾತ ಹಿಂದೂಗಳ ಮೇಲೆ ಅದೇ ಹಿಂದೂ ಧರ್ಮದ ಜಾತಿ ಶ್ರೇಷ್ಠತೆಯ ವ್ಯಸನಿಗಳು ನಡೆಸುತ್ತಿರುವ ಶೋಷಣೆಗೆ ಕಡಿವಾಣವೇ ಇಲ್ಲದಂತಾಗಿದೆ. ಇಂತಹ ಮನಸ್ಥಿತಿಗಳೇ ಗೋಮಾಂಸ ರಫ್ತುದಾರರ ಬಗ್ಗೆ ಮೌನವಾಗಿವೆ. ಹಿಂದೂಗಳೇ ಮಾಲೀಕರಾಗಿರುವ ದನದ ಮಾಂಸ ರಫ್ತು ಉದ್ಯಮಗಳ ಕುರಿತು ಬಾಯಿ ಬಿಡುತ್ತಿಲ್ಲ. ಆದರೆ ಮಾರುಕಟ್ಟೆಯಿಂದ ಒಂದು ಕೆ ಜಿ ಗೋಮಾಂಸ ಮನೆಗೆ ಕೊಂಡೊಯ್ಯುವ ಬಡಪಾಯಿಯನ್ನು ಹೊಡೆದು ಸಾಯಿಸಲಾಗುತ್ತಿದೆ. ಗೋರಕ್ಷಕರ ಹೆಸರಿನಲ್ಲಿ ಬಡ ವ್ಯಾಪಾರಿಗಳನ್ನು ಸುಲಿಗೆ ಮಾಡೋದು ಗೋರಕ್ಷಣೆ ಹೇಗಾಗುತ್ತದೆ? ಈಗ ಈ ಪೀಠಿಕೆಗೆ ಕಾರಣವಿದೆ. ಆಹಾರ ರಾಜಕಾರಣ ಮತ್ತು ಕಪೋಲ ಕಲ್ಪಿತ ಲವ್ ಜಿಹಾದ್ನ ಬಲಿಪಶುವಾಗಿ ಇಂದು ನಮ್ಮ ಮುಂದೆ ಅನ್ನಪೂರ್ಣಿ ಇದ್ದಾಳೆ.
We've come to today's surprise part.
ಕಳೆದ ಡಿಸೆಂಬರ್ನಲ್ಲಿ ಬಿಡುಗಡೆಯಾದ ನಯನತಾರಾ ಅಭಿನಯದ ತಮಿಳಿನ ಅನ್ನಪೂರ್ಣಿ ಸಿನಿಮಾವು ಬ್ರಾಹ್ಮಣ ಸಮುದಾಯದ ಸಂಪ್ರದಾಯಸ್ಥ ಮಹಿಳೆಯೊಬ್ಬರು ಭಾರತದ ನಂಬರ್ ಒನ್ ಬಾಣಸಿಗಳಾಗುವ ಕಥೆಯನ್ನು ಒಳಗೊಂಡಿದೆ. ಸಿನಿಮಾ ಪಾತ್ರಧಾರಿ ಅನ್ನಪೂರ್ಣಿ ಮಾಂಸಾಹಾರ ಅಡುಗೆ ಮಾಡುವುದು, ಸೇವನೆ ಮಾಡುವುದು ಹಾಗೂ ರಾಮ ಮಾಂಸಾಹಾರಿಯಾಗಿದ್ದ ಎಂದು ಆಕೆಯ ಮುಸ್ಲಿಂ ಗೆಳೆಯ ಹೇಳುವ ದೃಶ್ಯಗಳ ಬಗ್ಗೆ ಹಿಂದೂ ಸಂಘಟನೆಗಳು ವಿರೋಧ ವ್ಯಕ್ತಪಡಿಸಿದ್ದವು. ಸಹಜವಾಗಿಯೇ ಫರಾನ್ ಮತ್ತು ಅನ್ನಪೂರ್ಣಿಯ ಸಂಬಂಧವನ್ನು ಲವ್ ಜಿಹಾದ್ ಎಂದು ಹಿಂದೂ ಸಂಘಟನೆಗಳು ಬಣ್ಣಿಸಿವೆ. ಹಿಂದೂಗಳ ಧಾರ್ಮಿಕ ಭಾವನೆಗೆ ಧಕ್ಕೆಯಾಗಿದೆ ಎಂದು ರಮೇಶ್ ಸೋಲಂಕಿ ಎಂಬುವರು ನಟಿ ನಯನತಾರಾ, ನಿರ್ಮಾಪಕರು, ನಿರ್ದೇಶಕರು, ನೆಟ್ಫ್ಲಿಕ್ಸ್ ವೇದಿಕೆ ಒಳಗೊಂಡು ಸಿನಿಮಾ ತಂಡದ ಎಂಟು ಮಂದಿಯ ವಿರುದ್ಧ ಜನವರಿ ಎಂಟರಂದು ಮುಂಬೈ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದರು. ಈ ನಡುವೆ ನೆಟ್ಫ್ಲಿಕ್ಸ್ನಲ್ಲಿ ಅನ್ನಪೂರ್ಣಿ ಸಿನಿಮಾವನ್ನು ತೆಗೆದುಹಾಕಲಾಗಿದೆ. ಸಹ ನಿರ್ಮಾಪಕರಾದ ಜೀ ಸಿನಿಮಾಸ್ ಆರ್ ಎಸ್ ಎಸ್ನ ಕ್ಷಮೆ ಕೇಳಿದೆ. ಸಿನಿಮಾದ ಸಹ ನಿರ್ಮಾಪಕರಾಗಿರುವ ನಾವು ಸಿನಿಮಾದ ಕೆಲವು ದೃಶ್ಯಗಳನ್ನು ತಿದ್ದುಪಡಿ ಮಾಡುವವರೆಗೂ ನೆಟ್ಫ್ಲಿಕ್ಸ್ನಿಂದ ತೆಗೆದುಹಾಕಿರುತ್ತೇವೆ ಎಂದು ಜೀ ಸ್ಟುಡಿಯೋಸ್ ತಿಳಿಸಿದೆ. ಸ್ನೇಹಿತರೆ, ಈ ಹಿಂದೆಯೂ ಹಿಂದೂಗಳ ಭಾವನೆಗೆ ಧಕ್ಕೆ ಎಂಬ ಕಾರಣಕ್ಕೆ ಹಲವು ಸಿನಿಮಾಗಳು ವಿವಾದದ ಸುಳಿಗೆ ಸಿಲುಕಿವೆ. ಎರಡು ಸಾವಿರದ ಹದಿನೇಳರಲ್ಲಿ ಬಾಲಿವುಡ್ನ ಸಂಜಯ್ ಲೀಲಾ ಬನ್ಸಾಲಿ ಅವರ ನಿರ್ದೇಶನದ ದೀಪಿಕಾ ಪಡುಕೋಣೆ ನಟನೆಯ ಪದ್ಮಾವತ್ ಸಿನಿಮಾ ಬಿಡುಗಡೆಗೆ ಮುನ್ನವೇ ವಿವಾದಕ್ಕೆ ಕಾರಣವಾಗಿತ್ತು. ರಜಪೂತರ ರಾಣಿ ಪದ್ಮಾವತಿ ಮತ್ತು ದೆಹಲಿಯ ಅಲಾವುದ್ದೀನ್ ಖಿಲ್ಜಿ ನಡುವಿನ ಸಂಬಂಧವನ್ನು ಕೆಟ್ಟದಾಗಿ ಬಿಂಬಿಸಲಾಗಿದೆ. ರಾಜವಂಶಸ್ಥರನ್ನು ಮತ್ತು ರಜಪೂತ ಸಮುದಾಯವನ್ನು ಕೀಳಾಗಿ ಬಿಂಬಿಸಲಾಗಿದೆ. ಐತಿಹಾಸಿಕ ಸತ್ಯವನ್ನು ಮರೆಮಾಚಲಾಗಿದೆ ಎಂದು ಕರ್ಣಿಸೇನಾ ಚಿತ್ರ ಬಿಡುಗಡೆಗೂ ಮುನ್ನವೇ ಗಲಾಟೆ ಮಾಡಿ ಬಿಡುಗಡೆ ಮಾಡಬಾರದು ಎಂದು ಒತ್ತಾಯಿಸಿತ್ತು. ರಾಷ್ಟ್ರೀಯ ರಜಪೂತ್ ಕರ್ಣಿಸೇನಾ ಕರ್ನಾಟಕ ಸಂಘಟನೆ ಹಾಗೂ ಹಿಂದೂ ಸಂಘಟನೆಗಳು ಬೆಂಗಳೂರಿನಲ್ಲೂ ಪ್ರತಿಭಟನೆ ನಡೆಸಿದ್ದವು. ಭಾರತೀಯ ಇತಿಹಾಸವನ್ನು ತಿರುಚಿ ಪದ್ಮಾವತ್ ಸಿನಿಮಾ ಮಾಡಲಾಗಿದೆ. ಹಿಂದೂ ಸಂಸ್ಕೃತಿಯ ಉಡುಗೆ ತೊಡುಗೆಗಳನ್ನು ಮತ್ತು ಅಂಗ ಪ್ರದರ್ಶನವನ್ನು ತಿರುಚಿ ತೋರಿಸಲಾಗಿದೆ. ಅಲಾವುದ್ದೀನ್ ಖಿಲ್ಜಿ ಎಂಬ ದಾಳಿಕೋರ ಅಷ್ಟೇ ಯಾಕೆ, ಅತ್ಯಾಚಾರಿ ಹಾಗೂ ವ್ಯಾಮೋಹಿ ಕೂಡ. ಆತನನ್ನು ಮುಖ್ಯ ನಾಯಕನನ್ನಾಗಿ ತೋರಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಸಿನಿಮಾ ಬಿಡುಗಡೆ ಮಾಡಬಾರದೆಂದು ಒತ್ತಾಯಿಸಿದ್ದವು. ತಮಾಷೆ ಎಂದರೆ ಈ ಚಿತ್ರದಲ್ಲಿ ಅಂತಹ ಯಾವುದೇ ಅವಮಾನಕರ ದೃಶ್ಯವೇ ಇರಲಿಲ್ಲ. ಪ್ರತಿಭಟನೆ ನಡೆಸಿರುವ ಸಂಘಟನೆಗಳಲ್ಲಿ ಯಾರೊಬ್ಬರು ಸಿನಿಮಾವನ್ನು ವೀಕ್ಷಿಸಿರಲಿಲ್ಲ. ಅವರವರೇ ಕಲ್ಪಿಸಿಕೊಂಡು ದೇಶಾದ್ಯಂತ ಗಲಭೆ ಸೃಷ್ಟಿಸಿದ್ದರು. ಪ್ರತಿಭಟನೆ ಹಿಂದೆ ಯಾವ ಗಟ್ಟಿಯಾದ ಕಾರಣವೂ ಇರಲಿಲ್ಲ. ಈ ಚಿತ್ರದಲ್ಲಿ ಪದ್ಮಾವತಿ ಪಾತ್ರದಲ್ಲಿ ದೀಪಿಕಾ ಪಡುಕೋಣೆ, ಪದ್ಮಾವತಿ ಪತಿ ರಾಜ ರತನ್ ಸಿಂಗ್ ಪಾತ್ರದಲ್ಲಿ ಶಾಹಿದ್ ಕಪೂರ್, ಅಲಾವುದ್ದೀನ್ ಖಿಲ್ಜಿ ಪಾತ್ರದಲ್ಲಿ ರಣವೀರ್ ಸಿಂಗ್ ಅಭಿನಯಿಸಿದ್ದರು. ದೀಪಿಕಾ ಮತ್ತು ತಾನು ಮುಖಾಮುಖಿಯಾಗುವ ದೃಶ್ಯಗಳೇ ಸಿನಿಮಾದಲ್ಲಿ ಇಲ್ಲ ಎಂದು ರಣವೀರ್ ಸ್ಪಷ್ಟನೆ ನೀಡಿದ್ದರು. ನಿರ್ದೇಶಕ ಬನ್ಸಾಲಿ ಕೂಡ ಪದ್ಮಾವತಿ ಚಿತ್ರದಲ್ಲಿ ರಾಣಿ ಮತ್ತು ಅಲಾವುದ್ದೀನ್ ಖಿಲ್ಜಿಯ ನಡುವೆ ಯಾವುದೇ ರೀತಿಯ ಪ್ರೇಮ ಸಲ್ಲಾಪಗಳನ್ನು ಈ ಚಿತ್ರದಲ್ಲಿ ತೋರಿಸಿಲ್ಲ. ಈ ವಿಷಯದ ಬಗ್ಗೆ ಹೆಚ್ಚಿನ ಅಧ್ಯಯನ ಮಾಡಿ ಚಿತ್ರ ತಯಾರಿಸಲಾಗಿದೆ. ಕರ್ಣಿಸೇನಾ ಅಥವಾ ರಜಪೂತ್ ಸಭಾದವರಿಗೆ ಸಿನಿಮಾ ತೋರಿಸಲು ಸಿದ್ಧವಿದ್ದೇವೆ ಎಂದು ಸ್ಪಷ್ಟನೆ ನೀಡಿದ್ದರು. ಬಿಡುಗಡೆಗೂ ಮುನ್ನ ಪ್ರತಿಭಟನೆಗಳು ನಡೆಯುತ್ತಿದ್ದಾಗ ಚಿತ್ರದ ನಿರ್ದೇಶಕ ಕೆಲವು ಗಣ್ಯರಿಗೆ ಮತ್ತು ಪತ್ರಕರ್ತರಿಗೆ ಚಿತ್ರದ ಪ್ರೀಮಿಯರ್ ಶೋ ಏರ್ಪಡಿಸಿದ್ದರು. ಅವರೆಲ್ಲರೂ ಪದ್ಮಾವತಿಯಲ್ಲಿ ಏನೇನೂ ತಪ್ಪು ಕಂಡಿಲ್ಲ, ಒಂದೇ ಒಂದು ಫ್ರೇಮ್ನಲ್ಲೂ ಪದ್ಮಾವತಿ ಮತ್ತು ಖಿಲ್ಜಿಯನ್ನು ಒಟ್ಟಿಗೆ ತೋರಿಸಿಲ್ಲ, ಇಡೀ ಚಿತ್ರದಲ್ಲಿ ರಜಪೂತರ ಸಂಪ್ರದಾಯದ ಮೌಲ್ಯಗಳೇ ತುಂಬಿವೆ ಎಂದು ಹೇಳಿದ್ದರು. ಆದರೂ ನಟಿ ದೀಪಿಕಾ ಪಡುಕೋಣೆ ಅವರ ಮೂಗು ಕತ್ತರಿಸುವ, ಅವರ ಮೇಲೆ ಆ್ಯಸಿಡ್ ಎರಚುವ ಬೆದರಿಕೆಯನ್ನು ಕರ್ಣಿಸೇನೆಯವರು ಒಡ್ಡಿದ್ದರು. ಬಿಹಾರದಲ್ಲಿ ಇಷ್ಟಾದ ಮೇಲೂ ಚಿತ್ರ ಬಿಡುಗಡೆಯಾದ ನಂತರ ಬಿಹಾರದಲ್ಲಿ ಚಿತ್ರ ಪ್ರದರ್ಶನ ನಡೆಯುತ್ತಿದ್ದ ಥಿಯೇಟರಿಗೆ ನುಗ್ಗಿದ ಪ್ರತಿಭಟನಾಕಾರರು ಪರದೆಗಳನ್ನು ಧ್ವಂಸಗೈದಿದ್ದರು. ಕಳೆದ ವರ್ಷ ಎರಡು ಸಾವಿರದ ಇಪ್ಪತ್ತೆರಡರ ಜನವರಿಯಲ್ಲಿ ಬಿಡುಗಡೆಯಾದ ಶಾರುಖ್ ಖಾನ್ ನಟನೆಯ ಪಠಾಣ್ ಸಿನಿಮಾ ಕೂಡ ವಿವಾದಕ್ಕೆ ಕಾರಣವಾಗಿತ್ತು. ಈ ಸಿನಿಮಾದ ಹಾಡೊಂದರಲ್ಲಿ ನಾಯಕಿ ದೀಪಿಕಾ ಪಡುಕೋಣೆ ಕೇಸರಿ ಬಣ್ಣದ ಬಿಕಿನಿ ತೊಟ್ಟ ಕಾರಣಕ್ಕೆ ವಿವಾದದ ಬಿರುಗಾಳಿಯನ್ನೇ ಎಬ್ಬಿಸಿತ್ತು. ನವೆಂಬರ್ನಲ್ಲಿ ಈ ಚಿತ್ರದ ಟೀಸರ್ ಬಿಡುಗಡೆಯಾಗಿತ್ತು. ಡಿಸೆಂಬರ್ನಲ್ಲಿ ಬೇಷರಂ ರಂಗ್ ಹಾಡು ಬಿಡುಗಡೆಯಾದ ಬೆನ್ನಲ್ಲೇ ವಿವಾದ ಭುಗಿಲೆದ್ದಿತ್ತು. ಚಿತ್ರದಲ್ಲಿ ದೀಪಿಕಾ ಪಡುಕೋಣೆ ಬೇಷರಂ ರಂಗ್ ನಾಚಿಕೆ ಇಲ್ಲದ ಬಣ್ಣ ಎಂಬ ಹಾಡಿನಲ್ಲಿ ಕೇಸರಿ ಬಣ್ಣದ ಬಿಕಿನಿ ಧರಿಸಿ ನೃತ್ಯ ಮಾಡಿದ್ದು ಹಿಂದೂ ಸಂಘಟನೆಗಳ ಕೆಂಗಣ್ಣಿಗೆ ಗುರಿಯಾಗಿತ್ತು. ವಾಸ್ತವದಲ್ಲಿ ಕೇಸರಿ ಬಣ್ಣದ ಬಿಕಿನಿ ತೊಟ್ಟವರಲ್ಲಿ ದೀಪಿಕಾ ಪಡುಕೋಣೆ ಮೊದಲನೆಯವರೇನಲ್ಲ. ಈ ಬಣ್ಣದ ಆಯ್ಕೆ ವಸ್ತ್ರವಿನ್ಯಾಸಕರದ್ದು. ಅಷ್ಟೇ ಅಲ್ಲ, ಯಾವ ಬಣ್ಣವನ್ನು ಒಂದು ಧರ್ಮ ಜಾತಿಗೆ ಗುತ್ತಿಗೆ ಕೊಟ್ಟಿಲ್ಲ, ಅದನ್ನು ಬಳಸುವುದಕ್ಕೆ ಯಾರಿಗೂ ನಿಷೇಧವಿಲ್ಲ. ಆದರೂ ಕೆಲವು ಸಂಕುಚಿತ ಮನಸ್ಥಿತಿಯ ಜನರಷ್ಟೇ ಕೇಸರಿ ನಮ್ಮದು ಎಂದು ಹಕ್ಕು ಸಾಧಿಸಲು ಹೊರಟಿರುವುದು ದಡ್ಡತನ. ಅಷ್ಟೇ ಅಲ್ಲ, ದೀಪಿಕಾ ಪಡುಕೋಣೆ ಮತ್ತು ಶಾರುಖ್ ಖಾನ್ ಇಬ್ಬರು ಸಂಘ ಪರಿವಾರದವರ ಕೆಂಗಣ್ಣಿಗೆ ಆಗಾಗ ಗುರಿಯಾಗುತ್ತಿರುವ ಕಲಾವಿದರು. ಪ್ರತಿಭಟನಾ ನಿರತ ಜೆ ಎನ್ ಯು ವಿದ್ಯಾರ್ಥಿಗಳ ಜೊತೆ ನಿಂತ ಕಾರಣಕ್ಕೆ ದೀಪಿಕಾ ಪಡುಕೋಣೆ ದೇಶದ್ರೋಹಿ ಎಂಬ ಟೀಕೆಗೆ ಗುರಿಯಾಗಿದ್ದನ್ನು ಇಲ್ಲಿ ಸ್ಮರಿಸಬಹುದು. ಭಾವನೆಗೆ ಧಕ್ಕೆ ಹೆಸರಿನಲ್ಲಿ ಕನ್ನಡದ ಪೊಗರು ಸಿನಿಮಾ ಕೂಡ ವಿವಾದಕ್ಕೆ ಒಳಗಾಗಿತ್ತು. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ತೆರೆಗಂಡ ಧ್ರುವ ಸರ್ಜಾ ನಟನೆಯ ನಂದಕಿಶೋರ್ ನಿರ್ದೇಶನದ ಪೊಗರು ಸಿನಿಮಾದಲ್ಲಿ ಬ್ರಾಹ್ಮಣನೊಬ್ಬನ ಭುಜದ ಮೇಲೆ ಕಾಲಿಡುವ ದೃಶ್ಯ ಇದೆ ಎಂಬ ಕಾರಣಕ್ಕೆ ಬ್ರಾಹ್ಮಣ ಮಹಾಸಭಾದವರು ಪ್ರತಿಭಟನೆ ನಡೆಸಿದ್ದರು. ಚಿತ್ರತಂಡದ ವಿರುದ್ಧ ಪೊಲೀಸರಿಗೆ ದೂರು ನೀಡಿದ್ದರು. ಇದಕ್ಕೆ ಬಿಜೆಪಿಯ ಕೆಲವು ರಾಜಕಾರಣಿಗಳು, ಸ್ವಾಮೀಜಿಗಳು ಕೂಡ ಬೆಂಬಲಿಸಿದ್ದರು. ನಂತರ ಚಲನಚಿತ್ರ ವಾಣಿಜ್ಯ ಮಂಡಳಿಯಲ್ಲಿ ನಡೆದ ಮಾತುಕತೆಯ ಬಳಿಕ ಆ ದೃಶ್ಯಗಳಿಗೆ ಕತ್ತರಿ ಹಾಕಲಾಯಿತು. ಹಾಗಿದ್ರೆ ಭಾವನೆಗಳಿರುವುದು ಹಿಂದೂಗಳಿಗೆ ಮಾತ್ರವೇ? ಅವರಿಗೆ ಮಾತ್ರ ನೋವು ಅವಮಾನ ಆಗುವುದೇ? ಕೋಮುವಾದಿಗಳ ಎಡಬಿಡಂಗಿ ಧೋರಣೆ ಹೇಗಿದೆ ಅಂದರೆ, ತಮಗೆ ಮಾತ್ರ ಭಾವನೆಗಳಿರುವುದು, ತಮ್ಮ ಭಾವನೆಗಳಿಗೆ ಮಾತ್ರ ಧಕ್ಕೆ ಆಗುವುದು ಎಂಬಂತೆ ನಟಿಸುವ ಕೆಲವು ಸಂಘಟನೆಗಳು ಮತ್ತು ವ್ಯಕ್ತಿಗಳಿಗೆ ಬೇರೆ ಸಮುದಾಯಗಳಿಗೂ ಆತ್ಮಗೌರವ, ಭಕ್ತಿ, ಭಾವನೆಗಳಿವೆ ಎಂಬುದನ್ನು ಮರೆತೇ ಬಿಡುತ್ತಾರೆ. ಇತ್ತೀಚಿನ ಎರಡು ಚಿತ್ರಗಳ ಉದಾಹರಣೆಯನ್ನು ನೋಡೋಣ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ವಿವೇಕ್ ಅಗ್ನಿಹೋತ್ರಿ ನಿರ್ದೇಶನದ the Kashmir files cinema ಬಿಡುಗಡೆಯಾಗಿ ದೇಶಾದ್ಯಂತ ಸುದ್ದಿ ಮಾಡಿತ್ತು.
ಕಾಶ್ಮೀರದ ಮುಸ್ಲಿಮರು ಕಾಶ್ಮೀರಿ ಪಂಡಿತರ ಸಾಮೂಹಿಕ ಹತ್ಯೆ ಮಾಡಿದ್ದಾರೆ ಎಂದು ಚಿತ್ರದಲ್ಲಿ ತೋರಿಸಲಾಗಿತ್ತು. ವಾಸ್ತವದಲ್ಲಿ ಮುಸ್ಲಿಂ ಉಗ್ರಗಾಮಿಗಳಿಂದ ಅಲ್ಲಿನ ಸಾವಿರಾರು ಮುಸ್ಲಿಮರೂ ಹತರಾಗಿದ್ದಾರೆ. ಆದರೆ ಒಂದು ಸಮುದಾಯವನ್ನು ಕೀಳಾಗಿ ತೋರಿಸಿ ಹಿಂದೂಗಳಲ್ಲಿ ದ್ವೇಷ ಭಾವನೆ ಬೆಳೆಸುವ ಉದ್ದೇಶದಿಂದ ಮೋದಿ ಸರ್ಕಾರದ ಪ್ರಾಯೋಜಿತ ಸಿನಿಮಾ ಕಾಶ್ಮೀರಿ ಫೈಲ್ಸ್ ಎಂಬ ಆರೋಪವೂ ಕೇಳಿಬಂದಿತ್ತು. ಅದಕ್ಕೆ ಪೂರಕ ಎಂಬಂತೆ ಪ್ರಧಾನಿ ನರೇಂದ್ರ ಮೋದಿಯವರು ಸಿನಿಮಾವನ್ನು ನೋಡಿ ಬೆಂಬಲಿಸಿದ್ದರು. ಬಿಜೆಪಿ ಅಧಿಕಾರದಲ್ಲಿರುವ ರಾಜ್ಯಗಳಲ್ಲಿ ತೆರಿಗೆ ವಿನಾಯಿತಿ ನೀಡಲಾಯಿತು. ಕರ್ನಾಟಕದಲ್ಲಿ ಬೊಮ್ಮಾಯಿ ಸರ್ಕಾರವು ತೆರಿಗೆ ವಿನಾಯಿತಿ ನೀಡಿತ್ತು. ಶಾಸಕರು, ಸಚಿವರು ತಮ್ಮ ಖರ್ಚಿನಲ್ಲಿ ಸಾರ್ವಜನಿಕರಿಗೆ ಉಚಿತ ಸಿನಿಮಾ ಪ್ರದರ್ಶನವನ್ನು ಏರ್ಪಡಿಸಿದ್ದರು. ಮಾಧ್ಯಮಗಳು ವಾರಗಟ್ಟಲೆ ಚರ್ಚೆ ಮಾಡಿದ್ದವು. ಆದರೆ ಸಿನಿಮಾ ಬಿಡುಗಡೆಯಾಗುತ್ತಿದ್ದಂತೆ ಮಾಧ್ಯಮಗಳಿಗೆ ಸಂದರ್ಶನ ನೀಡಿದ ಕಾಶ್ಮೀರಿ ಪಂಡಿತರು ತಮ್ಮ ಆಕ್ರೋಶ ಹೊರಹಾಕಿದ್ದರು. ನಮ್ಮ ಹೆಸರಿನಲ್ಲಿ ಸಿನಿಮಾ ಮಾಡಿ ಹಣ ಮಾಡಲಾಗುತ್ತದೆ, ನಮ್ಮ ಸಹಾಯಕ್ಕೆ ಬರುತ್ತಿಲ್ಲ, ನಮ್ಮ ಮೇಲೆ ಹಲ್ಲೆಗಳಾದಾಗ ಮುಸ್ಲಿಂ ಕುಟುಂಬಗಳೇ ನಮಗೆ ರಕ್ಷಣೆ ನೀಡಿದ್ದವು, ನಮ್ಮ ಜೊತೆ ಹಲವು ಮುಸ್ಲಿಂ ಕುಟುಂಬಗಳು ನಿರಾಶ್ರಿತವಾಗಿವೆ ಎಂದಿದ್ದರು. ಪ್ರಧಾನಿ ಮನಮೋಹನ್ ಸಿಂಗ್ ನಿರಾಶ್ರಿತ ಶಿಬಿರ ಸ್ಥಾಪಿಸಿದ್ದರು. ಆದರೆ ಮೋದಿ ಸರ್ಕಾರ ಕಾಶ್ಮೀರ ಪಂಡಿತರಿಗಾಗಿ ಏನೂ ಮಾಡಿಲ್ಲ ಎಂದು ಹೇಳಿದ್ದರು. ಅದೇ ರೀತಿಯ ಇನ್ನೊಂದು ಸಿನಿಮಾ ಮಲಯಾಳಂ ಭಾಷೆಯ the Kerala story.
Tell me, when exactly you joined ISIS?
ಭಯೋತ್ಪಾದಕ ಸಂಘಟನೆಯಾದ ಇಸ್ಲಾಮಿಕ್ ಸ್ಟೇಟ್ನಿಂದ ಮಹಿಳೆಯರನ್ನು ಬಲವಂತವಾಗಿ ಮತಾಂತರಿಸಲಾಗುತ್ತದೆ ಎನ್ನುವ ಕಾಲ್ಪನಿಕ ಕಥೆಯನ್ನು ಈ ಸಿನಿಮಾದಲ್ಲಿ ತೋರಿಸಲಾಗಿದೆ. ಕರ್ನಾಟಕ ವಿಧಾನಸಭಾ ಚುನಾವಣೆಯ ಪ್ರಚಾರದ ವೇಳೆ ಪ್ರಧಾನಿ ನರೇಂದ್ರ ಮೋದಿ ಕೂಡ ಈ ಕಾಲ್ಪನಿಕ ಚಿತ್ರದ ಬಗ್ಗೆ ಮಾತನಾಡಿ ಅಚ್ಚರಿ ಮೂಡಿಸಿದ್ದರು.
केरला स्टोरी, ये केरला स्टोरी की इन दिनों काफी चर्चा है।
ಇವು ಎರಡು ಸಮುದಾಯಗಳ ನಡುವೆ ಇನ್ನಷ್ಟು ಬಿರುಕು ಮೂಡಿಸುವ ಚಿತ್ರಗಳು ಎಂದು ಮೇಲ್ನೋಟಕ್ಕೆ ಅನ್ನಿಸುತ್ತದೆ. ಸುಳ್ಳು, ಉತ್ಪ್ರೇಕ್ಷಿತ ಕಟ್ಟುಕತೆಗಳನ್ನು ಹೆಣೆದು ನಿರ್ಮಿಸಿದ ಈ ಚಿತ್ರಗಳು ಮುಸ್ಲಿಂ ಸಮುದಾಯವನ್ನು ನೇರವಾಗಿ ದೇಶದ್ರೋಹಿಗಳು, ಕ್ರೂರಿಗಳು, ಭಯೋತ್ಪಾದಕರು, ಸಮಾಜಘಾತುಕರು ಎಂದು ತೋರಿಸುವ ಪ್ರಯತ್ನ ಮಾಡಿವೆ. ಆ ಮೂಲಕ ಅಮಾಯಕ ಮುಸ್ಲಿಮರನ್ನು ಸಮಾಜದಲ್ಲಿ ಅನುಮಾನದಿಂದ ನೋಡುವಂತೆ ಮಾಡಿವೆ. ತಮ್ಮ ಭಾವನೆಗೆ ಧಕ್ಕೆ ಆಯಿತು ಎಂದು ಬೊಬ್ಬೆ ಹೊಡೆಯುವ ಅದೇ ಜನ ಬೇರೊಂದು ಸಮುದಾಯದ ಭಾವನೆಗೆ ಧಕ್ಕೆ ಮಾಡುವ ಸಿನಿಮಾವನ್ನು ಸಂಭ್ರಮಿಸಿದ್ದು ಮಾತ್ರ ವಿಪರ್ಯಾಸವೇ ಸರಿ. ಅನ್ನಪೂರ್ಣಿಯಂತಹ ಉತ್ತಮ ಕಥಾವಸ್ತುವಿನ ಸಿನಿಮಾ ಈ ಜನರ ಆಧಾರರಹಿತ ಆಕ್ರೋಶಕ್ಕೆ ಬಲಿಯಾಗಿದೆ. ಕೋಮುವಾದಿ ರಾಜಕಾರಣ ನಡೆಸಿ ಅಧಿಕಾರ ಹಿಡಿಯುವವರ ಹುನ್ನಾರವಿದು. ಅನ್ನಪೂರ್ಣಿ ಮೊದಲೂ ಅಲ್ಲ, ಕಡೆಯದೂ ಆಗುವುದಿಲ್ಲ. ಜನಸಮುದಾಯಗಳು ಮಂಕು ಬೂದಿಯಿಂದ ಮೈ ಕೊಡವಿ ಎಚ್ಚರಗೊಳ್ಳುವುದೊಂದೇ ಈ ಹುನ್ನಾರಗಳಿಗೆ ಪರಿಹಾರ. ಮುಂದಿನ ವಾರ ಮತ್ತೊಂದು ವಿಷಯದೊಂದಿಗೆ ಭೇಟಿಯಾಗೋಣ. ನೋಡ್ತಾ ಇರಿ eedina dot com.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.